Agni, forever on fire.
ಹೈಕೋರ್ಟ್ನಲ್ಲಿ ನಟ ದರ್ಶನ್ಗೆ ಜಾಮೀನು ಸಿಗುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಈಗ ಹುಟ್ಕೊಂಡಿದೆ. ಹೈಕೋರ್ಟ್ನಲ್ಲಿ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ಆರಂಭವಾಗಿದೆ. ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಪೀಠದಲ್ಲಿ ಅರ್ಜಿ ವಿಚಾರಣೆ ಶುರುವಾಗಿದೆ. ದರ್ಶನ್ ಪರ ಹಿರಿಯ ವಕೀಲ CV Nagesh ಅವರು ವಾದವನ್ನ ಮಂಡಿಸ್ತಾ ಇರೋದು. 6 ಆರೋಪಿಗಳ ಜಾಮೀನು ಅರ್ಜಿ ವಿಚಾರಣೆ ಕೂಡ ಇವತ್ತೇ ನಡೀತಾ ಇರೋದು. ಈಗಾಗಲೇ ಮೆಡಿಕಲ್ ಗ್ರೌಂಡ್ಸ್ನಲ್ಲಿ ಮಧ್ಯಂತರ ಜಾಮೀನನ್ನ ದರ್ಶನ್ ಅವರು ಪಡ್ಕೊಂಡಿದ್ದಾರೆ. ಆದ್ರೆ ಈಗ ರೆಗ್ಯುಲರ್ ಬೇಲ್ಗೋಸ್ಕರ ಅಪ್ಲೈ ಮಾಡ್ಕೊಂಡಿದ್ರಲ್ಲ, ಆ ಜಾಮೀನಿನ ಅರ್ಜಿಯ ವಿಚಾರಣೆ ಇವತ್ತು ಹೈಕೋರ್ಟ್ ಅಲ್ಲಿ ನಡೀತಾ ಇರೋದು ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಅವರ ಪೀಠದಲ್ಲಿ. ಜೊತೆಗೆ ಉಳಿದಂತ 6 ಆರೋಪಿಗಳ ಅರ್ಜಿ ವಿಚಾರಣೆ ಕೂಡ ಇವತ್ತು ನಡೀತಾ ಇದೆ. pavitra gowda, ನಾಗರಾಜು, ಅನುಕುಮಾರ್, ಲಕ್ಷ್ಮಣ್, ಜಗದೀಶ್ ಇವರ ಜಾಮೀನು ಅರ್ಜಿಯ ವಿಚಾರಣೆ ಇವತ್ತು ನಡೆಯೋದು. ಈ ವೇಳೆ ಯಾವ ರೀತಿಯ ವಾದಗಳು ಇಲ್ಲಿ ಬರುತ್ತೆ ಅನ್ನೋದನ್ನ ನೋಡ್ಬೇಕಿದೆ. ಆಕ್ಷೇಪಣೆ ಸಲ್ಲಿಕೆ ಮಾಡೋದಕ್ಕೆ ಅಂತ ಕೂಡ SPP Prasannakumar ಅವರು ರೆಡಿ ಆಗಿದ್ದಾರೆ. ಜೊತೆಗೆ ಇವರ ಆರೋಪಿಗಳ ಪರವಾಗಿ ವಾದ ಮಂಡಿಸೋದಕ್ಕೆ ಅಂತ ಕೂಡ ವಕೀಲರು ರೆಡಿ ಆಗಿದ್ದಾರೆ. ಈಗಾಗಲೇ ಮಧ್ಯಂತರ ಜಾಮೀನನ್ನ ಮೆಡಿಕಲ್ ಗ್ರೌಂಡ್ಸ್ ನಲ್ಲಿ ತೆಗೆದುಕೊಂಡು BGS ಆಸ್ಪತ್ರೆಯಲ್ಲಿ ದರ್ಶನ್ ಚಿಕಿತ್ಸೆ ಪಡ್ಕೊಳ್ತಾ ಇದ್ದಾರೆ. ಆದ್ರೆ ಇನ್ನೂ ಕೂಡ ಆಪರೇಷನ್ ಆಗಿಲ್ವಲ್ಲ, ಅದು ಸದ್ಯದ ಪ್ರಶ್ನೆ. ಯಾಕೆ ಆಪರೇಷನ್ ಮಾಡಿಲ್ಲ, ಶಸ್ತ್ರಚಿಕಿತ್ಸೆಗೆ ಯಾಕೆ ಒಳಗಾಗಿಲ್ಲ ಅನ್ನೋದು ದರ್ಶನ್ ಅವ್ರಿಗೆ ಜಾಮೀನು ಸಿಕ್ಕ ಮೇಲೆ ಬಂದಿರುವಂತ ಪ್ರಶ್ನೆ. ಇಷ್ಟು ದಿನ ಆದ್ರೂ ಕೂಡ 3 ವಾರಗಳು ಕಳೆದ್ರೂ ಕೂಡ ಶಸ್ತ್ರಚಿಕಿತ್ಸೆ ಮಾತ್ರ ನಡೀತಾ ಇಲ್ಲ. ನೀವು ನಿಜವಾಗ್ಲೂ ವೈದ್ಯಕೀಯ ವರದಿಯನ್ನ ಕೊಟ್ಟರು ನಿಮಗೆ ಬೇಕಾದಂಗೆ ಸಿದ್ಧಪಡಿಸ್ಕೊಂಡ್ರು ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಮತ್ತೊಂದು ಕಡೆಗೆ ರೆಗ್ಯುಲರ್ ಬೇಲ್ಗೆ ಸಂಬಂಧಪಟ್ಟಂತೆ ಇವತ್ತು CV Nagesh ಅವರು ದರ್ಶನ್ ಪರವಾಗಿ ಯಾವ ರೀತಿ ವಾದವನ್ನ ಮಂಡಿಸ್ತಾರೆ ಅನ್ನೋದನ್ನ ನೋಡ್ಬೇಕಿದೆ. ಈಗಾಗಲೇ ಆ ಪಟ್ಟಣಗೆರೆ ಶೆಡ್ನಲ್ಲಿ ಇದ್ದಂತ ಒಂದಷ್ಟು ಫೋಟೋಗಳು ಕೂಡ ರಿವೀಲ್ ಆಗಿದ್ದಾವೆ. ಅಡಿಷನಲ್ ಚಾರ್ಜ್ ಶೀಟ್ನಲ್ಲಿ ಆ ಫೋಟೋಗಳನ್ನ ಉಲ್ಲೇಖ ಮಾಡಲಾಗಿದೆ. ಇಂತಿಂತ ಫೋಟೋಗಳು ಇಂತಿಂತ ಆರೋಪಿಗಳ ಜೊತೆಗೆ ದರ್ಶನ್ ಅವರು ಪೋಸ್ ಕೊಟ್ಟಿದ್ರು ಅನ್ನುವಂಥ ಫೋಟೋಗಳನ್ನ ಕೂಡ ಈ ಹೆಚ್ಚುವರಿ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿ ಕೊಟ್ಟಿದ್ದಾರೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು SPP Prasannakumar ಅವರು ಕೂಡ ವಾದವನ್ನ ಮಂಡಿಸ್ತಾರೆ. ಅದೇ ರೀತಿಯಾಗಿ ದರ್ಶನ್ ಪರವಾಗಿ ವಕೀಲರು ಯಾವ ಪಾಯಿಂಟ್ಸ್ ಅನ್ನ ಇಟ್ಕೊಂಡು ಯಾವ ಆಂಗಲ್ ಅಲ್ಲಿ ವಾದವನ್ನ ಮಂಡಿಸ್ತಾರೆ ಅನ್ನೋದನ್ನ ನೋಡ್ಬೇಕಿದೆ. ಈ ಫೋಟೋಗಳಿಗೆ ಅವರು ಯಾವ ರೀತಿ ವಿವರಣೆ ಕೊಡ್ತಾರೆ ಅದನ್ನ ಕೂಡ ನೋಡ್ಬೇಕಿದೆ. ಆ ಫೋಟೋಗಳೇನಿದಾವೆ ಹತ್ಯೆ ಆದಂತ ದಿನದಂದೇ ತೆಗೆದಂತ ಫೋಟೋಗಳು ಎನ್ನಲಾಗ್ತಾ ಇದೆ. ಜೊತೆಗೆ ಆರೋಪಿಗಳ ಜೊತೆಗೆ ದರ್ಶನ್ ಯಾಕೆ ಫೋಟೋವನ್ನ ತೆಗೆಸ್ಕೊಂಡಿದ್ರು ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಅಂದ್ರೆ ಹತ್ಯೆ ಆದ ಬಳಿಕ ಅಲ್ಲಿ ಹತ್ಯೆ ಆದಂತ ಜಾಗದಲ್ಲೇ ಫೋಟೋ ತೆಗೆಸ್ಕೊಂಡಿದ್ರು ಅಂತ ಏನ್ ಹೇಳಲಾಗ್ತಾ ಇದೆ. ಆ ಜಾಗ ಇರ್ಬೋದು, ಆರೋಪಿಗಳಿರ್ಬೋದು, ಅವರೆಲ್ಲರೂ ಕೂಡ ಅದೇ ಜಾಗದಲ್ಲಿ ಯಾಕೆ ಒಟ್ಟಿಗೆ ಬಂದಿದ್ರು, ಅದು ಕೂಡ ಸದ್ಯಕ್ಕಿರುವಂತಹ ಪ್ರಶ್ನೆ. ಹೀಗಾಗಿ ಇವತ್ತಿನ ವಾದ ಪ್ರತಿವಾದಗಳು ಹೇಗಿರುತ್ತೆ ಅನ್ನೋದು ಕುತೂಹಲ.
A2 ಆರೋಪಿ ಪವಿತ್ರ, A1 ಆರೋಪಿ ಪವಿತ್ರ, ಅದೇ ರೀತಿಯಾಗಿ A2 Darshan ಮತ್ತೆ ನಾಗರಾಜು, ಅನುಕುಮಾರ್, ಲಕ್ಷ್ಮಣ್, ಜಗದೀಶ್ ಇವರೆಲ್ಲರ ಜಾಮೀನಿನ ಅರ್ಜಿಯ ವಿಚಾರಣೆ ಕೂಡ ಇವತ್ತೇ ನಡೆಯುತ್ತೆ. ಮೊದಲಿಗೆ ರೆಗ್ಯುಲರ್ ಬೇಲ್ಗೆ ಅಪ್ಲೈ ಮಾಡ್ಕೊಂಡಿರುವಂತಹ ದರ್ಶನ್ ಅವರ ಈ ಜಾಮೀನು ಅರ್ಜಿ ಕತೆ ಏನಾಗುತ್ತೆ, ಏನ್ ಭವಿಷ್ಯ ಅನ್ನೋದು ಕೂಡ ಸದ್ಯಕ್ಕೆ ಕುತೂಹಲ. ಯಾಕೆಂದ್ರೆ ಈಗ ರೆಗ್ಯುಲರ್ ಬೇಲ್ ಮೇಲೆ ಹೊರಗಡೆ ಇದ್ರೂ ಕೂಡ ಸಾಕಷ್ಟು ಬೆನ್ನು ನೋವಿನ ತೊಂದರೆ ಇದೆ. ಇದೇ ರೀತಿ ಕಂಟಿನ್ಯೂ ಆಗ್ಬಿಟ್ರೆ ನೋವು ಹೆಚ್ಚಾಯ್ತು ಅಂದ್ರೆ ಕಿಡ್ನಿಗೆ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಾ ಇದ್ರು. ಅದೇ ರೀತಿಯಾಗಿ ಸ್ಟ್ರೋಕ್ ಆಗ್ಬೋದು ಅಂತ ಹೇಳ್ತಾ ಇದ್ರು. ಬಟ್ ಇಷ್ಟೆಲ್ಲ ಸಮಸ್ಯೆಗಳಾಗುತ್ತೆ ಅಂತ ಹೇಳಿದ್ರು ಕೂಡ ಜಾಮೀನ್ ತೆಗೆದುಕೊಂಡು 3 ವಾರಗಳಾದ್ರೂ ಶಸ್ತ್ರಚಿಕಿತ್ಸೆಗೆ ಯಾಕೆ ಒಳಗಾಗ್ತಾ ಇಲ್ಲ, ಅದು ಪ್ರಶ್ನೆ. ಅವ್ರು ಹೇಳೋ ಪ್ರಕಾರ ರೀಸನ್ಗಳೇನಪ್ಪಾ ಅಂದ್ರೆ ಮುಂದಿನ ಸಿನಿಮಾಗಳಲ್ಲಿ ಸ್ಟಂಟ್ ಮಾಡೋದಕ್ಕಾಗಲ್ಲ, ಸಾಹಸಮಯ ಚಿತ್ರಗಳಲ್ಲಿ ಆಕ್ಟ್ ಮಾಡೋದಕ್ಕಾಗಲ್ಲ, ಬೇಕಾದಂಗೆ ನಾವು ಆಕ್ಷನ್ ದೃಶ್ಯಗಳಲ್ಲಿ ಭಾಗವಹಿಸೋದಕ್ಕಾಗಲ್ಲ, ಹಾಗಾಗಿ ಈ ರೀತಿ ಶಸ್ತ್ರಚಿಕಿತ್ಸೆ ಬೇಡ ಅಂತ. ಬಟ್ ಇಲ್ಲಿ ಕೋರ್ಟ್ನಲ್ಲಿ ಕೊಟ್ಟಿರುವಂತ ರೀಸನ್, ಕೋರ್ಟ್ಗೆ ಕೊಟ್ಟಿರುವಂತ ವೈದ್ಯಕೀಯ ವರದಿ ಏನಂದ್ರೆ ಇವರಿಗೆ ಆಪರೇಷನ್ ಆಗ್ಲೇಬೇಕು, ಆಗಿಲ್ಲ ಅಂತ ಅಂದ್ರೆ ಬೇರೆ ಬೇರೆ ಅನಾರೋಗ್ಯ ಉಂಟಾಗುತ್ತೆ, ಸಮಸ್ಯೆಗಳು ಎದುರಾಗ್ತವೆ, ಹಾಗಾಗಿ ಆಪರೇಷನ್ ಆಗ್ಬೇಕು ಅನ್ನುವಂಥ ರೀಸನ್ ಅನ್ನ ಕೊಟ್ಟಿದ್ರಲ್ವಾ. ಹಾಗಾದ್ರೆ ನೀವು ಕೋರ್ಟಿಗೆ ಸುಳ್ಳು ಹೇಳಿದ್ರಾ, ಸುಳ್ಳು ವರದಿಯನ್ನ ಕೊಟ್ರಾ ಅನ್ನುವಂಥ ಪ್ರಶ್ನೆ ಸಹಜವಾಗಿಯೇ ಹುಟ್ಕೊಳ್ಳುತ್ತೆ. ಮತ್ತೊಂದ್ ಕಡೆ A1 ಆರೋಪಿ ಆಗಿರುವಂತ pavitra gowda ಜಾಮೀನು ಅರ್ಜಿ ಕೂಡ ಇವತ್ತು ವಿಚಾರಣೆ ಆಗುತ್ತೆ. ಈ ಹಿಂದೆ ಕೂಡ ಸೆಷನ್ಸ್ ಕೋರ್ಟ್ನಲ್ಲಿ ಅರ್ಜಿ ಹಾಕೊಂಡಿದ್ರು, ಅದು ರಿಜೆಕ್ಟ್ ಆಯ್ತು. ಯಾಕೆಂದ್ರೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗೋದಕ್ಕೂ ಮುಂಚೆನೆ ಅರ್ಜಿ ಹಾಕೊಂಡಿದ್ರಿಂದ ರಿಜೆಕ್ಟ್ ಆಯಿತು. ಅದಾದ ಬಳಿಕ ಈ ಅರ್ಜಿಯ ವಿಚಾರಣೆ ಮುಂದೂಡಿಕೆ ಆಗಿ ಆಗಿ ಸದ್ಯಕ್ಕೆ ಇವತ್ತು ಮತ್ತೆ ವಿಚಾರಣೆಗೆ ಬರ್ತಾ ಇದೆ. ನೋಡೋಣ ಇವತ್ತು ಯಾರ ಬೇಲ್ ಭವಿಷ್ಯ ಏನಾಗುತ್ತೆ ಅಂತ. ದರ್ಶನ್ ಪರ ವಕೀಲರೇನಿದ್ದಾರೆ CV Nagesh ಅವರು ವಾದವನ್ನ ಮಂಡಿಸ್ತಾ ಇದ್ದಾರೆ. ಕಾನೂನಿನ ಬಗ್ಗೆ renukaswamy ಗೆ ಗೌರವ ಇರಲಿಲ್ಲ ಅನ್ನೋದನ್ನ ಇಲ್ಲಿ ಉಲ್ಲೇಖ ಮಾಡೋದ್ರ ಮೂಲಕ ತಮ್ಮ ವಾದವನ್ನ ಶುರು ಮಾಡಿದ್ದಾರೆ. ಮಹಿಳೆಯರಿಗೆ ಅಶ್ಲೀಲ ಸಂದೇಶ ಕಳಿಸ್ತಾ ಇದ್ದ ಈ ವ್ಯಕ್ತಿ, ಅಂದ್ರೆ ಹತ್ಯೆ ಆಗಿರುವಂತ renukaswamy ಏನಿದ್ದಾನೆ ಅವನ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಅವನಿಗೆ ಮಹಿಳೆಯರ ಬಗ್ಗೆ, ಕಾನೂನಿನ ಬಗ್ಗೆ ಗೌರವ ಇರಲಿಲ್ಲ ಅನ್ನುವಂಥ ಅಂಶವನ್ನ ಇಲ್ಲಿ ದರ್ಶನ್ ಪರ ವಕೀಲರಾಗಿರುವಂತ CV Nagesh ಅವರು ಉಲ್ಲೇಖ ಮಾಡ್ತಾ ಇದ್ದಾರೆ. ಹೀಗಂತ ವ್ಯಕ್ತಿಯನ್ನ ವಿಜೃಂಭಿಸಲಾಗಿದೆ, renukaswamy ಸಂದೇಶಗಳನ್ನ ನಾಗೇಶ್ ಅವರು ಓದಿದ್ದಾರೆ. ಅಂದ್ರೆ ಈ ಚಾರ್ಜ್ ಶೀಟ್ ಸಲ್ಲಿಸುವಂತ ಸಂದರ್ಭದಲ್ಲಿ ಈ ಹತ್ಯೆ ಆಗೋದಕ್ಕೆ ಮೋಟಿವ್ ಏನು ಅನ್ನೋದನ್ನು ಕೂಡ ಅಲ್ಲಿ ಹೇಳಿದ್ದಾರೆ ತನಿಖಾಧಿಕಾರಿಗಳು. ಜೊತೆಗೆ ಆತ ಮಾಡ್ತಾ ಇದ್ದಂತ ಮೆಸೇಜ್ಗಳ ಒಂದಷ್ಟು ಸ್ಕ್ರೀನ್ ಶಾಟ್ಗಳನ್ನ ಕೂಡ ಅಲ್ಲಿ ಉಲ್ಲೇಖ ಮಾಡಲಾಗಿದೆ. ಮತ್ತೆ ದರ್ಶನ್ ಅವರ ಪಾತ್ರ ಏನು ಅನ್ನೋದನ್ನ ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದೇ ರೀತಿಯಾಗಿ pavitra gowda ಪಾತ್ರ ಏನು, ಉಳಿದಂತ ಆರೋಪಿಗಳ ಪಾತ್ರ ಏನು, ಹೇಗೆ ಹಲ್ಲೆ ಮಾಡಿದ್ರು, ಇದೆಲ್ಲದನ್ನೂ ಕೂಡ ಅಲ್ಲಿ ಉಲ್ಲೇಖ ಮಾಡಿದ್ದಾರಲ್ಲ, ಅದ್ರ ಬಗ್ಗೆ ಇಲ್ಲಿ ನಾಗೇಶ್ ಅವರು ವಾದವನ್ನ ಮಂಡಿಸ್ತಾ ಇದ್ದಾರೆ. renukaswamy ಕೆಟ್ಟದಾಗಿ ಅಶ್ಲೀಲವಾಗಿ ಆ ಮಹಿಳೆಗೆ ಮೆಸೇಜ್ ಮಾಡ್ತಾ ಇದ್ದ ಅಂತೇಳಿ ಇಲ್ಲಿ ಉಲ್ಲೇಖ ಮಾಡಿದ್ದಾರಲ್ವಾ ಅಂತೇಳಿ ಆ ಮೆಸೇಜ್ಗಳನ್ನ ಓದ್ತಾ ಇದ್ದಾರೆ. ಇವತ್ತು ರೆಗ್ಯುಲರ್ ಬೇಲ್ಗೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ ನಡೀತಾ ಇರುವಂಥದ್ದು. ಅಂದ್ರೆ ಈಗಾಗಲೇ ಮಧ್ಯಂತರ ಅಥವಾ ಮೆಡಿಕಲ್ ಗ್ರೌಂಡ್ಸ್ನಲ್ಲಿ ಜಾಮೀನನ್ನ ಪಡ್ಕೊಂಡು ದರ್ಶನ್ ಅವರು ಚಿಕಿತ್ಸೆಗೆ ಅಂತ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಬಟ್ ರೆಗ್ಯುಲರ್ ಬೇಲ್ ಅಂತ ಬಂದಾಗ ಅದು ಸಿಗುತ್ತೋ ಸಿಗಲ್ವೋ ಅನ್ನೋದು ಸದ್ಯಕ್ಕಿರುವಂಥ ಪ್ರಶ್ನೆ. ಹೀಗಾಗಿ CV Nagesh ಅವರು ದರ್ಶನ್ ಪರವಾಗಿ ಒಂದಷ್ಟು ವಾದವನ್ನ ಮಾಡೋದಕ್ಕೆ ಅಂತ ಪಾಯಿಂಟ್ಸ್ ಇಟ್ಕೊಂಡು ಈಗ ವಾದವನ್ನ ಶುರು ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ SPP Prasannakumar ಅವರು ಹೇಗೆ ಪ್ರತಿವಾದವನ್ನ ಮಾಡ್ತಾರೆ, ಆಕ್ಷೇಪಣೆ ಹೇಗೆ ಸಲ್ಲಿಸ್ತಾರೆ ಅನ್ನೋದನ್ನ ಕೂಡ ನೋಡ್ಬೇಕಿದೆ. ಪೂರ್ಣವಾದಂತ ಚಾರ್ಜ್ ಶೀಟ್ ನ್ಯಾಯಾಲಯಕ್ಕೆ ತನಿಖಾಧಿಕಾರಿಗಳು ಈಗ ತಂದಿದ್ದಾರೆ. ಅಂದ್ರೆ ಈಗ ಏನು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ರಲ್ಲ ಮೊದಲು, ಅದು ಪ್ರಾಥಮಿಕ ಚಾರ್ಜ್ ಶೀಟ್. ಈಗ ಮತ್ತೊಂದು ಚಾರ್ಜ್ ಶೀಟ್ ಏನ್ ತಂದಿದ್ದಾರೆ, ಅದು ಹೆಚ್ಚುವರಿ ಚಾರ್ಜ್ ಶೀಟ್, ಅಂದ್ರೆ ಅಡಿಷನಲ್ ಆಗಿ ತಂದಿರುವಂಥದ್ದು. ಯಾವ್ಯಾವ ದಾಖಲೆಗಳು, ಯಾವ್ಯಾವ ರಿಪೋರ್ಟ್ಗಳು, ಕೆಲವೊಂದು ಡೇಟಾಗಳು ಉಳ್ಕೊಂಡಿದ್ವಲ್ಲ ಅವೆಲ್ಲವನ್ನು ಕೂಡ ಸಂಗ್ರಹಿಸಿ FSL ಇಂದ ಬರಬೇಕಾಗಿದ್ವಂತ ಬಾಕಿ ಉಳಿದಂಥ ಆ FSL ರಿಪೋರ್ಟ್ಗಳು ಅವೆಲ್ಲವನ್ನು ಕೂಡ ಸೇರಿಸಿ ಚಾರ್ಜ್ ಶೀಟನ್ನು ಈಗ ಸಲ್ಲಿಕೆ ಮಾಡಿರುವಂಥದ್ದು. renukaswamy ಸಂದೇಶಗಳನ್ನ ಈಗ ನಾಗೇಶ್ ಅವರು ಓದಿದ್ದಾರೆ. ಫೆಬ್ರವರಿಯಲ್ಲಿ ಪವಿತ್ರಾಗೆ renukaswamy ಮೆಸೇಜ್ ಮಾಡಲು ಶುರು ಮಾಡಿದ್ದ, ತುಂಬಾ ಕೆಟ್ಟ ಪದವನ್ನ ಬಳಸಿ ಆತ ಮೆಸೇಜ್ ಮಾಡಿದ್ದಾನೆ. renukaswamy ಮೊದಲ ಆರೋಪಿಗೆ ಈ ರೀತಿ ಮೆಸೇಜ್ ಮಾಡಿಲ್ಲ. ಅಂದ್ರೆ A1 ಪವಿತ್ರ ಆರೋಪಿ ಏನಿದ್ದಾರೆ ಅವ್ರಿಗೆ ಮಾತ್ರ ಈ ರೀತಿ ಮೆಸೇಜ್ ಮಾಡಿಲ್ಲ, ಬೇರೆ ಬೇರೆ ಮಹಿಳೆಯರಿಗೂ ಕೂಡ ಇದೇ ರೀತಿ ಕೆಟ್ಟದಾಗಿ ಅಶ್ಲೀಲವಾಗಿ ಆತ ಮೆಸೇಜ್ ಮಾಡಿದ್ದ, ಈ ರೀತಿ ಅವನು ಮೆಸೇಜ್ ಮಾಡಿದ್ದ ಅನ್ನೋದ್ರ ಬಗ್ಗೆ ಆತ ಮಾಡಿರುವಂತಹ ಮೆಸೇಜ್ಗಳನ್ನ ತೋರಿಸ್ತಾ ನ್ಯಾಯಮೂರ್ತಿಗಳಿಗೆ ತೋರಿಸ್ತಾ CV Nagesh ಅವರು ತಮ್ಮ ವಾದವನ್ನ ಮಂಡಿಸ್ತಾ ಇದ್ದಾರೆ. ಚಾರ್ಜ್ ಶೀಟ್ನಲ್ಲಿ ಏನೇನೆಲ್ಲ ಉಲ್ಲೇಖ ಆಗಿತ್ತಲ್ವಾ ಅದನ್ನೇ ಇಟ್ಕೊಂಡು ವಾದವನ್ನ ಮಂಡಿಸ್ತಾ ಇದ್ದಾರೆ. ಈ ಮೆಸೇಜು ಕೇವಲ ಸ್ಯಾಂಪಲ್ ಅಷ್ಟೇ, ರೇಣುಕಾಸ್ವಾಮಿಗೆ ಮಹಿಳೆಯರ ಬಗ್ಗೆ ಯಾವುದೇ ರೀತಿ ಗೌರವನೇ ಇರಲಿಲ್ಲ. ಸೆಕ್ಯೂರಿಟಿ ಗಾರ್ಡ್ ಕರೆ ಮಾಡಿ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿದ್ರು. ಕಾಮಾಕ್ಷಿಪಾಳ್ಯ ಪೊಲೀಸರಿಗೆ ಮಾಹಿತಿಯನ್ನ ನೀಡಲಾಗಿತ್ತು. ಈ ಕೇಸಿಗೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಕಾಪಿಯಲ್ಲಿರುವ ಬ್ಲ್ಯಾಕ್ ಅಂಡ್ ವೈಟ್ ಟೆಕ್ಸ್ಟ್ ಸರಿಯಾಗಿ ಕಾಣ್ತಾ ಇಲ್ಲ ಅಂತ ಇದೇ ಸಂದರ್ಭದಲ್ಲಿ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಅವರು ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಏನು ಡಾಕ್ಯುಮೆಂಟ್ಸ್ ಅನ್ನ ನಾಗೇಶ್ ಅವರು ತೋರಿಸ್ತಾರೆ ನೋಡ್ಬೇಕಿದೆ. ಒರಿಜಿನಲ್ ಕಾಪಿ ಜಡ್ಜ್ಗೆ ಕೊಟ್ಟು SPP ಅವರು ಕೊಟ್ಟಿದ್ದಾರೆ, SPP Prasannakumar ಅವರು. ಅದರಲ್ಲಿ ಟೆಕ್ಸ್ಟ್ ಕಾಣಿಸುತ್ತೆ ಅನ್ನುವಂಥ ಕಾರಣಕ್ಕೆ ಒರಿಜಿನಲ್ ಕಾಪಿಯನ್ನ ಕೊಟ್ಟಿದ್ದಾರೆ. ದರ್ಶನ್ ಸಮಾಜದಲ್ಲಿ ಗೌರವ ಇರುವ ವ್ಯಕ್ತಿ, ದರ್ಶನ್ ರಿಯಲ್ ಲೈಫ್ನಲ್ಲೂ ಕೂಡ ಹೀರೋ ಆಗಿರುವವನು. ಹಲ್ಲೆ ಕೊಲೆ ನಡೆದಿರೋದು ರಾಜರಾಜೇಶ್ವರಿ ನಗರ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಅಂತೇಳಿ ಇಲ್ಲಿ ಉಲ್ಲೇಖ ಆಗ್ತಾ ಇದೆ.
ನೋಡಿ, ಈ ಕೇಸಿಗೆ ಸಂಬಂಧಪಟ್ಟಂತೆ ಈ ಹಿಂದೆ ಕೂಡ ಅನೇಕ ವಿಚಾರಣೆಗಳಾಯಿತು, ಅದಾದ ಬಳಿಕ ತೀರ್ಪುಗಳು ಪ್ರಕಟ ಆಯಿತು, ಯಾರ್ಯಾರು ಇದರಲ್ಲಿ ಎಷ್ಟೆಷ್ಟು ಸಹಭಾಗಿತ್ವವನ್ನು ವಹಿಸಿದ್ರು ಅಂತ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿತ್ತು. ಅದಾದ ಬಳಿಕ A1, A2, A3 ಅಂತ ಒಟ್ಟು ಈ ಕೇಸ್ನಲ್ಲಿ 17 ಜನ ಆರೋಪಿಗಳಿರೋದು. 17ಕ್ಕೂ 17 ಜನರಲ್ಲೂ ಅವ್ರು ಎಷ್ಟೆಷ್ಟು ಸಹಭಾಗಿತ್ವ ವಹಿಸಿದ್ದಾರೆ ಅನ್ನೋದ್ರ ಮೇಲೆ ಅವ್ರ ಮೇಲೆ ಒಂದಷ್ಟು ಸೆಕ್ಷನ್ಗಳನ್ನು ಈಗಾಗಲೇ ಹಾಕಲಾಗಿದೆ. 3 ಜನ ಆರೋಪಿಗಳು ಈಗಾಗಲೇ ಬೇಲ್ ಕೂಡ ಪಡ್ಕೊಂಡಿದ್ದಾರೆ. ಆದ್ರೆ ಈಗ ದರ್ಶನ್ ಮತ್ತು pavitra gowda ಬೇಲ್ ಪಡ್ಕೊಳ್ಳೇಬೇಕು, ರೆಗ್ಯುಲರ್ ಬೇಲ್ ಅನ್ನುವಂಥ ಒಂದ್ ರೀತಿ ಹಪಾಹಪಿಯಲ್ಲಿ ಇದ್ದಾರೆ. ಸದ್ಯಕ್ಕೆ ದರ್ಶನ್ಗೆ ಮೆಡಿಕಲ್ ಗ್ರೌಂಡ್ಸ್ನಲ್ಲಿ ಮಧ್ಯಂತರ ಜಾಮೀನು ಸಿಕ್ಕಿದೆ, ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಅದರ ಬೆನ್ನಲ್ಲೇ ರೆಗ್ಯುಲರ್ ಬೇಲ್ಗೂ ಕೂಡ ಅಪ್ಲೈ ಮಾಡ್ಕೊಂಡಿದ್ರು, ಅದರ ವಿಚಾರಣೆ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೋರ್ಟ್ನಲ್ಲಿ CV Nagesh ಅವರು ದರ್ಶನ್ ಪರವಾಗಿ ಒಂದಷ್ಟು ಪಾಯಿಂಟ್ಸ್ ಇಟ್ಕೊಂಡು ವಾದವನ್ನ ಮಂಡಿಸ್ತಾ ಇದ್ದಾರೆ. ಅದರಲ್ಲಿ renukaswamy ಯಾಕೆ ಹತ್ಯೆ ಆದ ಅನ್ನೋದ್ರ ಬಗ್ಗೆ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಅಂದ್ರೆ renukaswamy ಹಿಂದೆ ಬೇರೆ ಬೇರೆ ಮಹಿಳೆಯರಿಗೂ ಕೂಡ ಇದೇ ರೀತಿ ಕೆಟ್ಟದಾಗಿ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಾ ಇದ್ದ, ಬರೀ pavitra gowda ಮಾತ್ರ ಮೆಸೇಜ್ ಮಾಡ್ತಾ ಇರಲಿಲ್ಲ. ಅವನು ಎಂಥ ಕೆಟ್ಟ ವ್ಯಕ್ತಿ ಅನ್ನೋದನ್ನ ಇಲ್ಲಿ ಪ್ರೂವ್ ಮಾಡೋದಕ್ಕೆ CV Nagesh try ಮಾಡ್ತಾ ಇದ್ದಾರೆ. ಇನ್ನು ಮೃತದೇಹ ಸಿಕ್ಕಿರೋದು ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ. ಅಂದ್ರೆ ಕೊಲೆ ಆಗಿರೋದು ಅಥವಾ ಈ ಹತ್ಯೆ ನಡೆದಿರೋದು ರಾಜರಾಜೇಶ್ವರಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ, ಬಟ್ ಮೃತದೇಹ ಸಿಕ್ಕಿರೋದು ಮಾತ್ರ ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ. ಅಪಾರ್ಟ್ಮೆಂಟ್ ಸೆಕ್ಯೂರಿಟಿ ಗಾರ್ಡ್ ಮಾಹಿತಿಯನ್ನ ಆಧರಿಸಿ ಈ ಕೇಸನ್ನ ದಾಖಲು ಮಾಡ್ಕೊಂಡಿದ್ದಾರೆ. ಸಾವಿನ ನಿಖರ ಸಮಯ ಕೂಡ ಸಿಕ್ಕಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಮೃತದೇಹ ಸಿಕ್ಕಿರೋದೇ ರಾತ್ರಿ ಕೊಲೆ ಆಗಿ ಬೆಳಗಿನ ಜಾವ ಸಿಕ್ಕಿರೋದು. ಅದಾದ ಬಳಿಕ ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ ಕೂಡ ಬಂತು. ಎಷ್ಟು ಭೀಕರವಾಗಿ ಹಲ್ಲೆ ಮಾಡಿದ್ದಾರೆ ಅನ್ನೋದು ಗೊತ್ತಾಯ್ತು, ಎಲ್ಲೆಲ್ಲಿ ರಿಪ್ಸ್ ಮುರಿದೋಗಿದೆ ಅನ್ನೋದು ಗೊತ್ತಾಯ್ತು, ಯಾವ್ಯಾವ ಪಾರ್ಟ್ಸಲ್ಲಿ ರಕ್ತ ಹೆಪ್ಪುಗಟ್ಟಿತ್ತು ಅನ್ನೋದು ಗೊತ್ತಾಯ್ತು, ಎಷ್ಟು ಭೀಕರವಾಗಿ ಹಲ್ಲೆ ಮಾಡಿದ್ದಾರೆ, ಕೊಲೆ ಮಾಡಿದ್ರು, ಅದೆಲ್ಲ ಕೂಡ ಗೊತ್ತಾಗಿದೆ. ಬಟ್ ಈಗ renukaswamy ಯಾವ ರೀತಿ ಕೆಟ್ಟದಾಗಿ ಮೆಸೇಜ್ ಮಾಡ್ತಿದ್ದ, ಎಷ್ಟು ಜನರಿಗೆ ಕೆಟ್ಟದಾಗಿ ಮೆಸೇಜ್ ಮಾಡ್ತಿದ್ದ, ಅದ್ರ ಬಗ್ಗೆ ಇವತ್ತು CV Nagesh ಅವರು ಇಲ್ಲಿ ಉಲ್ಲೇಖ ಮಾಡ್ತಿದ್ದಾರೆ. ಮತ್ತು ಈ ಚಾರ್ಜ್ ಶೀಟ್ನಲ್ಲಿ ಇರುವಂಥ ಒಂದಷ್ಟು ಅಂಶಗಳನ್ನ ಇಟ್ಕೊಂಡು ಹಲ್ಲೆ ಆಗಿದ್ದೆಲ್ಲಿ, ಕೊಲೆ ಆಗಿದ್ದೆಲ್ಲಿ, ಮೃತದೇಹ ಇನ್ನೆಲ್ಲೋ ಸಿಕ್ತು, ಮತ್ತೆ ಸಮಯ ಅಂತ ಬಂದಾಗ ಸತ್ತಿರುವಂಥ ನಿಖರವಾದಂಥ ಸಮಯ ಇಲ್ಲ ಅಂತ ಒಂದಷ್ಟು ಅಂಶಗಳನ್ನ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಇನ್ನು ಶವದ ಫೋಟೋ ಆಧಾರದಲ್ಲಿ ಸಮಯವನ್ನ ಅಂದಾಜಿಸಿದ್ದಾರೆ ಅಂತ ಕೂಡ CV Nagesh ಅವರು ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದಾರೆ. ಶವ ಪರೀಕ್ಷೆ 1 ತಿಂಗಳು ವಿಳಂಬ ಆಗಿದೆ, 1 ತಿಂಗಳಾದ ಬಳಿಕ ಇಲ್ಲಿ ಮರಣೋತ್ತರ ಪರೀಕ್ಷೆ ಮಾಡಿದ್ದಾರೆ ಅಂತ ಕೂಡ CV Nagesh ಅವರು ಆರೋಪಿಸ್ತಾ ಇದ್ದಾರೆ. ಇನ್ನು ದರ್ಶನ್ ವಿರುದ್ಧ ಕಿಡ್ನಾಪ್, ಮರ್ಡರ್ ಆರೋಪವನ್ನ ಮಾಡಲಾಗಿದೆ ಅನ್ನುವಂಥ ಅಂಶವನ್ನ ಕೂಡ ಇಲ್ಲಿ CV Nagesh ಅವರು ಹೇಳ್ತಾ ಇದ್ದಾರೆ, ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಅಂದ್ರೆ ಇದರ ಮೂಲಕ ರೆಗ್ಯುಲರ್ ಬೇಲನ್ನ ದರ್ಶನ್ ಅವರಿಗೆ ಕೊಡಿಸ್ಲೇಬೇಕು ಅನ್ನುವಂಥ ಕಾರಣಕ್ಕೆ ಈ ಅಂಶಗಳನ್ನ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಶವ ಪರೀಕ್ಷೆ 1 ತಿಂಗಳು ವಿಳಂಬ ಆಯಿತು, ಮೃತದೇಹವನ್ನ ಶೈತ್ಯಾಗಾರದಲ್ಲಿ ಇಡಲಾಗಿತ್ತು ದರ್ಶನ್ ವಿರುದ್ಧ. ಅದಾದ ಬಳಿಕ ಕಿಡ್ನಾಪು, ಮರ್ಡರ್ ಆರೋಪಗಳು ಇಲ್ಲಿ ಬಂದಿದೆ. ಚಾರ್ಜ್ ಶೀಟ್ನಲ್ಲಿ ಇರುವಂತ ಒಂದಷ್ಟು ಅಂಶಗಳನ್ನ ಇಲ್ಲಿ ಉಲ್ಲೇಖ ಮಾಡ್ತಾ CV Nagesh ಅವರು ವಾದವನ್ನ ಮಂಡಿಸ್ತಾ ಇದ್ದಾರೆ. ಅದರಲ್ಲಿ ಮೃತದೇಹ ಸಿಕ್ಕರೂ ಕೂಡ ಇವರು ತಕ್ಷಣಕ್ಕೆ ಯಾಕೆ ಪೋಸ್ಟ್ ಮಾರ್ಟಮ್ ಮಾಡಲಿಲ್ಲ, ಒಂದು ತಿಂಗಳು ಯಾಕೆ ಟೈಮ್ ತಗೊಂಡ್ರು ಅಂತ ಕೇಳ್ತಿದ್ದಾರೆ. ನಿಮಗೆ ತೋರಿಸ್ತಾ ಇರುವ ಮೆಸೇಜ್ ಕೇವಲ ಸ್ಯಾಂಪಲ್ ಅಷ್ಟೇ ಅಂತ.